Hi, welcome to my channel Allrounder M. ನಂದಿನಿ ಭಾಗ 21ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌತಮ್ ಫೋಟೋಗಳನ್ನೆಲ್ಲ ನೋಡುತ್ತಾ ಮೆಮೊರೀಸ್ ಆಲ್ಬಮ್ ಓಪನ್ ಮಾಡಿದಳು. ಅದರಲ್ಲಿ ಗೌತಮ್ ಮೀಟಿಂಗ್ ಪಿಕ್ಸ್, ಫ್ರೆಂಡ್ಸ್ ಜೊತೆ, ಕ್ಲೈಂಟ್ಸ್ ಜೊತೆ ಇರುವ ಪಿಕ್ಸ್ ಎಲ್ಲ ಓಪನ್ ಮಾಡಿ ನೋಡುತ್ತಿದ್ದಳು. ಅದರಲ್ಲಿ ಕಾಣಿಸಿದ ಒಂದು ಫೋಟೋ ನೋಡಿ ಅವಾಕ್ಕಾಗಿ ಕಣ್ಣುಗಳು ದೊಡ್ಡವು ಮಾಡಿದಳು ನಿವೇದಿತಾ. 3 years ago at Nandini Hills ಅಂತ ಇರುವ ಆ ಫೋಟೋಸ್ನಲ್ಲಿ ಗೌತಮ್ ನಂದಿನಿ ಒಬ್ಬರಿನ್ನೊಬ್ಬರು ಹಿಡಿದುಕೊಂಡು ನಗುತ್ತಿದ್ದಾರೆ. ಇದ್ದಕ್ಕಿದ್ದಂತೆ ನಿವೇದಿತಾಳ ಕಣ್ಣುಗಳು ಅರಳಿದವು. ಗೌತಮ್ ನಂದಿನಿಗೆ ಮೊದಲೇ ಗೊತ್ತಾ? ನಂಬಲಾಗದೆ ಹಾಗೆಯೇ ನೋಡುತ್ತಾ ಇನ್ನೂ ಬೇರೆ ಫೋಟೋಸ್ ಇದಾವೇನೋ ಅಂತ ನೋಡಿದಳು. ಬೆಂಗಳೂರಿನಲ್ಲಿ ಅವರು ಸುತ್ತಾಡಿರುವ ಫೋಟೋಸ್ ಇದ್ದವು. ಅವೆಲ್ಲ ನೋಡಿದ ತಕ್ಷಣ ನಿವೇದಿತಾಗೆ ಅರ್ಥವಾಯಿತು, ಅವರಿಬ್ಬರು ಫ್ರೆಂಡ್ಸ್ ಮಾತ್ರ ಅಲ್ಲ ಅಂತ. ತಲೆ ತಿರುಗುವ ಥರ ಅನಿಸಿದ್ದರಿಂದ ತಲೆ ಹಿಡಿದುಕೊಂಡು, ಅಂದರೆ ನಂದಿನಿ ಗೌತಮ್ ಪ್ರೀತಿಸಿಕೊಳ್ಳುತ್ತಿದ್ದಾರಾ ಎಂದು ಎಂಗೇಜ್ಮೆಂಟ್ ದಿನದಿಂದ ನಂದಿನಿಯ ಪ್ರವರ್ತನೆಯೆಲ್ಲ ಕಣ್ಣ ಮುಂದೆ ಕಾಣಿಸಿತು ನಿವೇದಿತಾಗೆ. ಎಂಗೇಜ್ಮೆಂಟ್ ದಿನ ಗೌತಮ್ ಹೋಗುವ ತನಕ ನಂದಿನಿ ಹೊರಗಡೆ ಬರದೇ ಇರುವುದು, ಅಂದಿನಿಂದ ಡಲ್ಲಾಗಿ ಇರುವುದು, ಕಲ್ಯಾಣ ಮಂಟಪಕ್ಕೆ ಬರದೇ ಇರುವುದು, ಇವನ್ನೆಲ್ಲ ನೋಡುತ್ತಿದ್ದರೆ ನಂದಿನಿ ಈಗಲೂ ಗೌತಮ್ನನ್ನ ಪ್ರೀತಿಸುತ್ತಿದ್ದಾಳೆ. ಗೌತಮ್ಗೂ ಸಹ ನಂದಿನಿ ನನ್ನ ತಂಗಿ ಅಂತ ಗೊತ್ತಿಲ್ಲದೇ ಇರಬಹುದು. ಆಲೋಚನೆ ಮಾಡುತ್ತಿದ್ದರೆ ಹುಚ್ಚು ಹಿಡಿದಂಗೆ ಆಗುತ್ತಿದೆ ನಿವೇದಿತಳಿಗೆ. ನಂದಿನಿ ಪ್ರೀತಿಸಿದ ಹುಡುಗನನ್ನ ನಾನು ಮದುವೆ ಮಾಡಿಕೊಳ್ಳಲಾರೆನು, ಇನ್ನೂ ತಡ ಮಾಡುವುದು ಒಳ್ಳೆಯದಲ್ಲ ಎಂದು ಕಣ್ಣೀರನ್ನು ಒರೆಸಿಕೊಂಡಳು. ನಿವೇದಿತಾ ರೆಡಿನಾ ಎನ್ನುತ್ತಾ ಚಿಕ್ಕಮ್ಮ ಹಾಗೂ ಚಿಕ್ಕಮ್ಮನ ಮಗಳು ಬಂದರು. ಹಾ ಚಿಕ್ಕಮ್ಮ, ನಾನು ರೆಡಿಯಾಗಿದ್ದೀನಿ, ನೀವು ಅಮ್ಮನ ಬಳಿ ಹೋಗಿ ಎಂದು ಚಿಕ್ಕಮ್ಮನ ಮಗಳ ಕೈಗೆ ಗೌತಮ್ ಫೋನ್ ಕೊಟ್ಟು ಗೌತಮ್ಗೆ ಕೊಡುವಂತೆ ಹೇಳಿದಳು. ಒಡವೆಗಳನ್ನೆಲ್ಲ ಬಿಚ್ಚಿ ಅಲ್ಲಿಟ್ಟು ಸೀರೆಯನ್ನು ಚೇಂಜ್ ಮಾಡಿಕೊಂಡು ಯಾರೂ ನೋಡದ ಹಾಗೆ ವೇಲನ್ನ ಮುಖಕ್ಕೆ ಅಡ್ಡ ಇಟ್ಟುಕೊಂಡು ಹೊರಗೆ ಬಂದು ಬಿಟ್ಟಳು. ಆ ರೀತಿಯಾಗಿ ಓಡಿ ಹೋಗಿ ಚರಣ್ ಹೆಲ್ಪಿನಿಂದ ಇಲ್ಲಿಗೆ ಬಂದೆ. ನಿಮ್ಮಿಬ್ಬರಿಗೂ ಮದುವೆ ಆಯಿತೆಂದು ಚರಣ್ನಿಂದ ಗೊತ್ತಾಯಿತು. ನನ್ನ ಅದೃಷ್ಟವೋ ಅಥವಾ ನಿನ್ನ ಅದೃಷ್ಟವೋ, ತಾಳಿ ಕಟ್ಟುವುದಕ್ಕಿಂತ ಮುಂಚೆಯೇ ನನಗೆ ನಿಜ ಗೊತ್ತಾಯಿತು. ಅನಂತರ ಗೊತ್ತಾಗಿದ್ರೆ ಎಷ್ಟೊಂದು ನರಕವಾಗಿ ಇರ್ತಿತ್ತು ಗೊತ್ತಾ ಎಂದಳು ನಿವೇದಿತಾ. ನಂದಿನಿ ಮೌನವಾಗಿ ತಲೆ ತಗ್ಗಿಸಿಕೊಂಡು ಉಗುರುಗಳನ್ನು ನೋಡಿಕೊಳ್ಳುತ್ತಾ ಅಳುತ್ತಿದ್ದಾಳೆ. ಆಗ ತಾನೇ ಒಳಗಡೆಗೆ ಬರುತ್ತಿದ್ದ ಗೌತಮ್ ನಿವೇದಿತಾ ಮಾತುಗಳನ್ನು ಕೇಳಿ ಅಲ್ಲಿಯೇ ನಿಂತುಕೊಂಡನು. ನಾನು ಮದುವೆ ಮಾಡಿಕೊಳ್ಳುವ ಹುಡುಗ ನೀನು ಪ್ರೀತಿಸಿದ ಹುಡುಗನೆಂದು ಗೊತ್ತಾದರೂ ಯಾಕೆ ಮೌನವಾಗಿ ಇದ್ದೆ ಎಂದು ಆವೇಶದಿಂದ ಕೇಳಿದಳು ನಿವೇದಿತಾ.
ಈಗ ನಾನು ಏನೂ ಹೇಳಲಾರೆನಕ್ಕ ಎಂದಳು ನಿಧಾನವಾಗಿ. ಸರಿ, ನನಗೆ ಹೇಳದಿದ್ದರೂ ಪರವಾಗಿಲ್ಲ, ನೀವಿಬ್ಬರೂ ಹ್ಯಾಪಿಯಾಗಿದ್ದರೆ ನನಗೆ ಅದೇ ಸಾಕು ಎಂದಳು. ನಂದಿನಿ ನಿವೇದಿತಾಳನ್ನು ಹಗ್ ಮಾಡಿಕೊಂಡು ಅಳುತ್ತಾ, ನೀನು ಗೌತಮ್ನನ್ನು ಮದುವೆ ಮಾಡಿಕೊಂಡರೆ ಇಬ್ಬರೂ ಹ್ಯಾಪಿಯಾಗಿ ಇರ್ತೀರಾ ಅಂತ ಅಂದುಕೊಂಡೆ, ಅದಕ್ಕೆ ಹೇಳಲಿಲ್ಲ ಎಂದಳು. ಅಪ್ಪ ಅಮ್ಮ, ನೀನು ಎಲ್ಲಿಗೆ ಹೋಗಿದ್ದೀಯೋ, ನಿನಗೆ ಏನಾಯಿತೋ ಅಂತ ಗೊತ್ತಾಗದೆ ತುಂಬ ದುಃಖ ಪಡುತ್ತಿದ್ದಾರೆ, ಮನೆಗೆ ಹೋಗೋಣ ಬಾ ಅಕ್ಕ ಎಂದು ಕೈ ಹಿಡಿದುಕೊಂಡು ಕೇಳಿದಳು. ನಾನು ಹಿಂತಿರುಗಿ ಮನೆಗೆ ಬಂದರೆ ಅವರು ಕೇಳುವ ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರವಿಲ್ಲ, ನನ್ನ ಮುಖವನ್ನು ಅವರಿಗೆ ತೋರಿಸುವ ಧೈರ್ಯ ಕೂಡ ನನಗಿಲ್ಲ ಎಂದಳು ನಿವೇದಿತಾ ಅಳುತ್ತಾ. ಅಕ್ಕ, ಇದೆಲ್ಲ ನನ್ನಿಂದಾನೇ ಅಲ್ವಾ? ನಾನೇ ಎಲ್ಲರಿಗೂ ಸಮಾಧಾನ ಹೇಳ್ತೀನಿ, ಪ್ಲೀಸ್ ಅಕ್ಕ ಹೋಗೋಣ ಬಾ ಎಂದು ತುಂಬ ಹೊತ್ತು ಕೇಳಿಕೊಂಡ ನಂತರ ಸರಿ ಎಂದು ಒಪ್ಪಿಕೊಂಡಳು ನಿವೇದಿತಾ. ನಮ್ಮ ಬಗ್ಗೆ ಗೊತ್ತಾಗಿ ಬಂದು ಬಿಟ್ಟಳ? Thanks Nivedita, ನಿನ್ನಿಂದ ನನ್ನ ಪ್ರಾಣ ನನ್ನ ಸ್ವಂತ ಆಯಿತು ಎಂದು ಮನಸ್ಸಿನಲ್ಲಿಯೇ thanks ಹೇಳಿಕೊಂಡನು ಗೌತಮ್. ಮತ್ತೆ ಫ್ಲೈಟ್ನಲ್ಲಿ ಎಲ್ಲರೂ ಹಿಂತಿರುಗಿದರು. ರಾತ್ರಿ 9 ಗಂಟೆಗೆ ಗೌತಮ್ ಮನೆಯನ್ನು ಸೇರಿಕೊಂಡರು. ಮನೆಯಲ್ಲಿ ಎಲ್ಲರೂ ನಿವೇದಿತಾಳನ್ನು ನೋಡಿ ಶಾಕ್ ಆದರು. ಮೊದಲಿಗೆ ಎಚ್ಚೆತ್ತುಕೊಂಡ ಸುಶೀಲಮ್ಮ, ಗೌತಮ್, ಈ ಹುಡುಗಿ ನಿಮಗೆ ಎಲ್ಲಿ ಕಾಣಿಸಿದಳು ಅಂತ ಕೇಳಿದಳು. ಕೋಲ್ಕತ್ತಾದಲ್ಲಿ ಗ್ರಾನಿ, ಆ ಹುಡುಗಿಗೋಸ್ಕರನೇ ಹೋದೆವು ಎಂದನು. ಓಡಿ ಹೋದವಳನ್ನ ನಮ್ಮ ಮನೆಗೆ ಏನಕ್ಕೆ ಕರೆದುಕೊಂಡು ಬಂದೆ ಮಾವ? ಅವಳನ್ನ ಹೊರಗಡೆ ಹೋಗು ಅಂತ ಹೇಳು ಎಂದು ಪ್ರೀತಿ ಕಿರುಚಿದಾಗ, ಶಟಾಪ್ ಪ್ರೀತಿ, ನಿನಗೇನು ಗೊತ್ತಾಗಲ್ಲ, ಒಳಗಡೆ ಹೋಗು ಎಂದು ಗೌತಮ್ ಹೇಳುವಷ್ಟರಲ್ಲಿ ಸೈಲೆಂಟಾಗಿ ಒಳಗೆ ಹೋದಳು ಪ್ರೀತಿ. ನಂದು, ನೀವಿಬ್ಬರು ಮೇಲಕ್ಕೆ ಹೋಗಿ, ರಾಮು ಕೈಯಲ್ಲಿ ಊಟ ಕಳಿಸ್ತೀನಿ, ಊಟ ಮಾಡಿ ಮಲಗಿಕೊಳ್ಳಿ, ನಾಳೆ ಬೆಳಗ್ಗೆ ನಿಮ್ಮೂರಿಗೆ ಕರೆದುಕೊಂಡು ಹೋಗ್ತೀನಿ ಎಂದನು. ಸರಿ ಅಂತ ಹೇಳಿ ನಂದಿನಿ ನಿವೇದಿತಾಳನ್ನು ಕರೆದುಕೊಂಡು ಮೇಲಕ್ಕೆ ಹೋದಳು. ಗೌತಮ್ ಸುಶೀಲಮ್ಮ ಪ್ರತಾಪ್ರವರ ಬಳಿ ಬಂದು, ಆ ಹುಡುಗಿ ಮಂಟಪದಿಂದ ಹೊರಟು ಹೋಗುವುದರ ಹಿಂದೆ ಒಂದು ಬಲವಾದ ಕಾರಣವಿದೆ, ಇದರಲ್ಲಿ ಆ ಹುಡುಗಿದು ತಪ್ಪೇನಿಲ್ಲ, ನಮ್ಮಿಂದಲೇ ಹೋದಳು, ಟೈಮ್ ಬಂದಾಗ ನಿಮಗೇ ಎಲ್ಲ ಗೊತ್ತಾಗುತ್ತದೆ ಎಂದನು. ಸರಿ ಕಣೋ ಎಂದು ನಿಟ್ಟುಸಿರು ಬಿಟ್ಟು ತಮ್ಮ ರೂಮಿಗೆ ಹೊರಟು ಹೋದರು. ನಂದಿನಿ ನಿವೇದಿತಾ ಊಟ ಮಾಡಿ ಮಲಗಿಕೊಂಡರು. ಗೌತಮ್ ಜೈರಾಮ್ರವರ ರೂಮಿನಲ್ಲಿ ಮಲಗಿಕೊಂಡನು. ಕಾರ್ ಸೌಂಡ್ ಕೇಳಿ ಹೊರಗೆ ಬಂದ ವಿರಾಟ್ ಗೌತಮ್ ನಂದಿನಿಯನ್ನು ನೋಡಿ ನಗುತ್ತಾ ಮಾತನಾಡಿಸಿದನು. ಹಿಂದೆಯಿಂದ ಇಳಿದ ನಿವೇದಿತಾಳನ್ನು ನೋಡಿ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗದೆ ನೋಡಿದನು. ಇದ್ದಕ್ಕಿದ್ದಂತೆ ದುಃಖ ಉಕ್ಕಿ ಬಂದು ಅಕ್ಕ ಎಂದು ಓಡಿ ಹೋಗಿ ಹಗ್ ಮಾಡಿಕೊಂಡನು. ಅಮ್ಮ, ದೊಡ್ಡಕ್ಕನು ಬಂದಳು ಎಂದು ಕಿರುಚುತ್ತಾ ಮನೆಯೊಳಗಡೆ ಓಡಿದನು. ಕಾವೇರಿ ವಿಶ್ವನಾಥ್ ಹೊರಗಡೆಗೆ ಬಂದರು. ನಿವೇದಿತಾಳನ್ನು ನೋಡಿದ ತಕ್ಷಣ ಹೋದ ಪ್ರಾಣ ಮತ್ತೆ ಹಿಂತಿರುಗಿ ಬಂದಂಗಾಯಿತು ಇಬ್ಬರಿಗೂ. ಬಂದು ಬಿಟ್ಟಿಯ ಅಮ್ಮ ಎಂದು ನಿವೇದಿತಾಳನ್ನು ಹಿಡಿದುಕೊಂಡು ಗೊಳೋ ಎಂದು ಅಳ್ಳುತ್ತಾ ಇದ್ದು ಬಿಟ್ಟರು.
ಅಲ್ಲಿ ವಾತಾವರಣವೆಲ್ಲ ತುಂಬ ಎಮೋಷನಲ್ ಆಗಿ ಬದಲಾಯಿತು. ಅದು ಹಳ್ಳಿಯಾಗಿದ್ದರಿಂದ ಎಲ್ಲರೂ ಮನೆಗಳಿಂದ ಹೊರಗಡೆ ಬಂದು ಗುಂಪು ಕಟ್ಟಿದರು. 5 ಜನ ಆ ರೀತಿ ಅಳುವುದನ್ನು ನೋಡಿ ಗೌತಮ್ ಕಣ್ಣಿನಲ್ಲಿಯೂ ನೀರು ತುಂಬಿಕೊಂಡಿತು. ನಿವೇದಿತಳನ್ನು ಏನೂ ಕೇಳಬೇಡಿ, ನನ್ನನ್ನು ಮದುವೆ ಮಾಡಿಕೊಳ್ಳಲು ಭಯಬಿದ್ದು ಹೋಗಿದ್ದಾಳೆ, ಮತ್ತೆ ಮೊದಲಿನ ಥರ ಇರಿ ಎಂದನು. ನಿವೇದಿತಾಳ ಮೇಲೆ ಕೋಪ ತೋರಿಸದೆ ಅವಳನ್ನು ಜವಾಬ್ದಾರಿಯನ್ನಾಗಿ ಮನೆಗೆ ಕರೆದುಕೊಂಡು ಬಂದಿದ್ದಕ್ಕೆ ಎಷ್ಟೋ ಸಂತೋಷಪಟ್ಟರು ವಿಶ್ವನಾಥ್ ಕಾವೇರಿ. ನಂದಿನಿಯ ಜೀವನ ಒಂದು ದಾರಿಗೆ ಬೀಳುತ್ತೆ ಅಂತ ಅವರಿಗೆ ನಂಬಿಕೆ ಬಂದಿತು. ಕೃತಜ್ಞತಾ ಮನೋಭಾವದಿಂದ ಗೌತಮ್ ಕಡೆ ನೋಡಿ ಕೈ ಮುಗಿದನು ವಿಶ್ವನಾಥ್. ಗೌತಮ್ ವಿಶ್ವನಾಥ್ ಕೈಗಳನ್ನು ಹಿಡಿದುಕೊಂಡು, ಅದು ನನ್ನ ಕರ್ತವ್ಯ ಎಂದು ನಂದಿನಿಯ ಕಡೆ ನೋಡಿ, ಇರ್ತೀಯಾ ಬರ್ತೀಯಾ ಎಂದು ಕೇಳಿದನು. ಬರ್ತೀನಿರಿ ಎಂದು ಎಲ್ಲರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಬಾಯ್ ಹೇಳಿ ಗೌತಮ್ ಜೊತೆ ಬಂದಳು. Thanks ರೀ, ಅಕ್ಕನ ವಿಷಯದಲ್ಲಿ ನೀವು ಈ ರೀತಿ ಅರ್ಥ ಮಾಡಿಕೊಳ್ಳುತ್ತೀರಾ ಅಂತ ಅಂದುಕೊಂಡಿರಲಿಲ್ಲ ಎಂದಳು ಡ್ರೈವ್ ಮಾಡುತ್ತಿರುವ ಗೌತಮ್ ಕಡೆ ನೋಡುತ್ತಾ. ನಾನು ಆ ಹುಡುಗಿಯನ್ನ ಅರ್ಥ ಮಾಡಿಕೊಳ್ಳುವುದಲ್ಲ, ನಿವೇದಿತಾನೇ ನಮ್ಮನ್ನ ಅರ್ಥ ಮಾಡಿಕೊಂಡಳು ಎಂದು ಮನಸ್ಸಿನಲ್ಲಿ ಅಂದುಕೊಂಡನು ಗೌತಮ್. 2 ದಿನಗಳಿಗೆ ಪ್ರದೀಪ್ನನ್ನು ಬೇಲ್ ಮೇಲೆ ಬಿಡಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದರು ಶಿವರಾಮ್ರವರು. ಅಲ್ಲಿ ಇಡೀ ವ್ಯಾಪಾರಕ್ಕೆ ಹೊಡೆತ ಬಿದ್ದು ನಷ್ಟವಾಗಿ ಏನು ಮಾಡಬೇಕೆಂದು ತೋಚದೆ ನಾನು ವರಿಯಾಗ್ತಿದ್ರೆ ಜವಾಬ್ದಾರಿಯನ್ನು ತಿಳಿದುಕೊಳ್ಳಬೇಕಾದ ನೀನು ಕಲ್ಕತ್ತಾಗೆ ಹೋಗಿ ಹೊಸ ಸಮಸ್ಯೆಗಳನ್ನು ತಂದಿದ್ದೀಯ. ಹೌದು, ಅಲ್ಲಿಗೆ ಏನಕ್ಕೋ ಹೋದೆ ಎಂದು ಕೋಪದಿಂದ ಕೇಳಿದರು ಶಿವರಾಮ್ರವರು. ಡ್ಯಾಡ್, ಈಗ ಆಲೋಚನೆ ಮಾಡಬೇಕಾಗಿರುವುದು ನಾನು ಏನಕ್ಕೆ ಹೋದೆ ಅಂತ ಅಲ್ಲ, ನನ್ನನ್ನು ಈ ಪ್ರಾಬ್ಲಮ್ನಲ್ಲಿ ಯಾರು ಸಿಕ್ಕಾಕ್ಸಿದರು ಅಂತ ಎಂದನು ಪ್ರದೀಪ್. ಯಾರೋ ನಮ್ಮನ್ನು ನೋಯಿಸಬೇಕೆಂದೇ ಈ ರೀತಿ ಮಾಡುತ್ತಿದ್ದಾರೆ ಅಂತ ಅನಿಸುತ್ತಿದೆ. ಪೊಲೀಸರು ಅವರನ್ನು ಹಿಡಿದುಕೊಳ್ಳುವ ಕೆಲಸದಲ್ಲಿಯೇ ಇದ್ದಾರೆ. ಈಗಾಗಲೇ ನಮ್ಮ ಷೇರು ಮೌಲ್ಯ ಕುಸಿದಿದೆ. ಹೀಗೆ ಮುಂದುವರೆದರೆ ಕಂಪನಿಯ ಎಲ್ಲಾ ಷೇರುಗಳನ್ನು ಮಾರಿಕೊಳ್ಳಬೇಕಾಗುತ್ತದೆ. ನೀನು ಸ್ವಲ್ಪ ಜವಾಬ್ದಾರಿ ವಹಿಸಿ ಈ ಪ್ರಾಬ್ಲಮ್ ಬಗ್ಗೆ ಗಮನ ಹರಿಸಿದರೆ ಒಳ್ಳೆಯದು ಎಂದು ಹೇಳಿ ಆಫೀಸಿಗೆ ಹೊರಟು ಹೋದರು. ನನಗಿರುವ ದೊಡ್ಡ ಸಮಸ್ಯೆ ನನ್ನ ನಂದೂನೇ ಡ್ಯಾಡ್, ಆ ಪ್ರಾಬ್ಲಮ್ ಬಗ್ಗೆನೇ ಗಮನ ಕೊಡುತ್ತಿದ್ದೇನೆ ಎಂದನು ಆಲೋಚನೆ ಮಾಡುತ್ತಾ. ತನ್ನ ಪಕ್ಕದಲ್ಲಿ ಮಲಗಿದ್ದ ಪ್ರೀತಿಯನ್ನು ನೋಡಿ, ಈ ಕಳ್ಳಿ ದೆವ್ವಗಳಿವೆ ಎಂದು 2 ದಿನದಿಂದ ನನ್ನ ಹತ್ತಿರಾನೇ ಮಲಗಿ ನನ್ನ ಗೌತಮ್ನನ್ನ ನನ್ನನ್ನ ದೂರ ಮಾಡಿದಳು ಎಂದು ಬೈದುಕೊಂಡಳು. ಇವಳು ನಿಜವಾಗಿಯೂ ಎದುರುತ್ತಿದ್ದಾಳಾ ಅಥವಾ ಬೇಕಾಗಿ ನಟನೆ ಮಾಡುತ್ತಿದ್ದಾಳಾ? ಏನಾದರೂ ಒಂದು ಮಾಡಿ ಇವಳನ್ನ ಇಲ್ಲಿಂದ ಕಳಿಸಬೇಕು ಎಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಯಾವುದೋ ಒಂದು ಐಡಿಯಾ ಉಳಿದಿದ್ದರಿಂದ ಅವಳ ಮುಖ ಅರಳಿತು. ನಿಧಾನವಾಗಿ ಎದ್ದು ಬಿಳಿ ಸೀರೆ ಉಟ್ಕೊಂಡು ಕೈಗಳಿಗೆ ಮುಖಕ್ಕೆ ಬಿಳಿ ಪೌಡರ್ ಬಳಿದುಕೊಂಡು ಹಣೆಯಲ್ಲಿ ದೊಡ್ಡದಾಗಿ ಕುಂಕುಮ ಇಟ್ಕೊಂಡು ತುಟಿಗಳಿಗೆ ಕಣ್ಣುಗಳಿಗೆ ಕಾಡಿಗೆ ಹಚ್ಚಿಕೊಂಡು ಕೆನ್ನೆಗಳ ಮೇಲೆ ಕೆಂಪಗೆ ಹಚ್ಚಿಕೊಂಡು ಪ್ರೀತಿಯ ಪಕ್ಕದಲ್ಲಿ ಮಲಗಿಕೊಂಡು ಆಹಾಹಾಹಾ ಎಂದು ದೆವ್ವದ ಥರ ಕೂಗುತ್ತಿದ್ದರೆ ತಕ್ಷಣವೇ ಕಣ್ಣುಗಳು ತೆಗೆದು ಪಕ್ಕಕ್ಕೆ ನೋಡಿದಳು ಪ್ರೀತಿ.
ಬೆಡ್ಲೈಟ್ ಬೆಳಕಿಗೆ ದೆವ್ವದ ಥರ ತನ್ನನ್ನೇ ನೋಡುತ್ತಿರುವ ಒಂದು ಆಕಾರ ಕಾಣಿಸುವಷ್ಟರಲ್ಲಿ ಪ್ರೀತಿಗೆ ಮೇಲೆ ಪ್ರಾಣ ಮೇಲೆಯೇ ಹೊರಟು ಹೋಯಿತು. ಭಯದಿಂದ ಪಕ್ಕಕ್ಕೆ ತಿರುಗಿದಳು. ಕೈಕಾಲುಗಳು ನಡುಗುತ್ತಿವೆ. ಶ್ರೀ ಆಂಜನೇಯ ಪ್ರಸನ್ನಾಂಜನೇಯ ಅಂತ ಹೇಳಿಕೊಳ್ಳುತ್ತಾ ಮತ್ತೆ ತಿರುಗಿ ನೋಡಿದಳು. ಭೂ ಅಂತ ನಂದಿನಿ ಗಟ್ಟಿಯಾಗಿ ಕಿರುಚಿದ ತಕ್ಷಣ ಅಮ್ಮೋ ದೆವ್ವ ಅಂತ ಬೆಡ್ ಮೇಲೆ ಹಿಂದೆ ಎದ್ದು ಬಾಗಿಲು ತೆಗೆಯಲು ಹೋದಳು. ಎಲ್ಲಿಗೆ ನೀನು ಹೋಗುವುದು? ಮನುಷ್ಯನ ರಕ್ತವಿಲ್ಲದೆ ತುಂಬಾ ದಿನಗಳಿಂದ ಹಸಿದುಕೊಂಡೇ ಇದ್ದೀನಿ. ಇವತ್ತು ಹೊಟ್ಟೆ ತುಂಬ ನಿನ್ನ ರಕ್ತ ಕುಡಿಯಬೇಕಾಗಿರುವುದೇ ಎಂದು ಪ್ರೀತಿ ಕೈಯನ್ನು ಹಿಡಿದುಕೊಂಡಳು ದೆವ್ವದ ವೇಷದಲ್ಲಿರುವ ನಂದಿನಿ. ಅಮ್ಮೋ, ನಿನಗೆ ಕೈ ಮುಗಿತೀನಿ, ನಂಗೆ ಮದುವೆ ಕೂಡ ಇನ್ನೂ ಆಗಿಲ್ಲ, ನಂದಿನಿ ನನ್ನನ್ನು ಕಾಪಾಡು ಎಂದು ಕಿರುಚುತ್ತಾ ದೆವ್ವದ ವೇಷದಲ್ಲಿರುವ ನಂದಿನಿ ಪ್ರೀತಿಯ ಹಿಂದೆ ಬೀಳುತ್ತಿದ್ದರೆ ಸಿಗದೇ ತಪ್ಪಿಸಿಕೊಂಡು ಡೋರ್ ತೆಗೆದುಕೊಂಡು ಮೆಟ್ಟಿಲುಗಳ ಮೇಲೆ ಏಳುತ್ತಾ ಬೀಳುತ್ತಾ ನಿಲ್ಲದೇ ಓಡುತ್ತಾ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಆಯಾಸದಿಂದ ಬೆಡ್ ಮೇಲೆ ಕುಳಿತುಕೊಂಡು, ಅಮ್ಮೋ, ಆ ರೂಮಲ್ಲಿ ನಿಜವಾಗ್ಲೂ ದೆವ್ವಗಳಿದ್ದಾವೆ, ಸ್ವಲ್ಪ ಹಾಗಿದ್ರೆ ನನ್ನ ರಕ್ತನ ಕುಡಿದಾಕ ಬಿಡ್ತಿದ್ವು, ಸತ್ತರೂ ಇನ್ಮೇಲೆ ನಾನು ಆ ರೂಮಿಗೆ ಹೋಗುವುದಿಲ್ಲ ಅಂತ ಅಂದುಕೊಂಡು ಹಿಡಿದಿರುವ ಸೆಕೆಯನ್ನು ಒರೆಸಿಕೊಳ್ಳುತ್ತಾ ಮಲಗಿಕೊಂಡಳು. ನಂದಿನಿ ಜೋರಾಗಿ ನಗುತ್ತಾ, ಈ ನಂದಿನಿ ಕೊಟ್ಟ ಹೊಡೆತಕ್ಕೆ ಭಯ ಬಿದ್ದಳು ಆ ಚಿಕ್ಕ ರಾಕ್ಷಸಿ ಎಂದು ತನ್ನ ದೆವ್ವದ ವೇಷವನ್ನೆಲ್ಲ ಬಿಚ್ಚಿ ಕೆಳಗಡೆಗೆ ಹೋದಳು. ಪ್ರೀತಿ ಪ್ರೀತಿ ಎಂದು ನಂದಿನಿ ಡೋರ್ ಹೊಡೆಯುತ್ತಿದ್ದರೆ, ಅಮ್ಮೋ ನಂದಿನಿ ಬಾ ಎಂದು ಕರೆಯಲು ಬಂದಂಗಿದ್ದಾಳೆ. ಆ ದೆವ್ವ ನಂದಿನಿಯನ್ನು ಕೂಡ ಭಯ ಹಿಡಿಸಿರುತ್ತದೆ. ನಾನು ಸತ್ತರೂ ಡೋರ್ ತೆಗೆಯುವುದಿಲ್ಲ, ಅವಳನ್ನ ಏನಾದರೂ ಮಾಡ್ಕೊಳ್ಳಿ ಎಂದು ರಗ್ಗನ್ನು ಗುಬರಾಗಿಕೊಂಡು ಮಲಗಿಕೊಂಡಳು. ನಂದಿನಿ ಕರೆಯುತ್ತಿರುವ ಸೌಂಡ್ ಕೇಳಿ ಹೊರಗಡೆಗೆ ಬಂದನು ಗೌತಮ್. ಪ್ರೀತಿ ಮೇಲೇನೆ ನಿನ್ನ ಜೊತೆ ಮಲಗಿದಳಲ್ಲ, ನೀನು ಇಲ್ಲಿಗೆ ಬಂದು ಕರೆಯುತ್ತಿದ್ದೀಯಾ ಎಂದನು. ಇಲ್ಲ ರೀ, ಪ್ರೀತಿ ಮೇಲೆ ಇಲ್ಲ, ಕೆಳಗಡೆಗೆ ಬಂದು ಬಿಟ್ಟಳು. ನನಗೆ ಒಬ್ಬಳೇ ಮಲಗಿಕೊಳ್ಳಬೇಕೆಂದರೆ ಭಯವಾಗಿ ಕರೆಯಲು ಬಂದೆ ಎಂದಳು ಅಮಾಯಕಳಾಗಿ ಮುಖ ಇಟ್ಟು. ಸರಿ ಹೋಗ್ಲಿ, ನಾನು ಬರ್ಲಾ ಎಂದನು. ಹಾ ಬನ್ನಿ ಎಂದಳು ನಗುತ್ತಾ. ರಾಮುವನ್ನು ಜೈರಾಮ್ ರೂಮಿನ ಒಳಗೆ ಮಲಗಲು ಹೇಳಿ ಮೇಲೆ ಹೋಗಿ ಮಲಗಿಕೊಂಡನು ಗೌತಮ್. ನಂದಿನಿ ಮಾಡಿದ ಕೆಲಸಕ್ಕೆ ಫುಲ್ ಜ್ವರ ಬಂದಿತು ಪ್ರೀತಿಗೆ. ನಿನ್ನೆ ಎಲ್ಲ ಚೆನ್ನಾಗಿಯೇ ಇದ್ದೆ ಅಲ್ವೇ, ಸಡನ್ನಾಗಿ ಇಷ್ಟೊಂದು ಜ್ವರ ಏನು ಎಂದು ಟ್ಯಾಬ್ಲೆಟ್ ಪ್ರೀತಿಯ ಕೈಯಲ್ಲೇ ಕೊಡುತ್ತಾ ಕೇಳಿದನು ಗೌತಮ್. ಎಲ್ಲ ಆ ದೆವ್ವದಿಂದಲೇ ಮಾವ ಎಂದಳು ಪ್ರೀತಿ ಅಳುಮುಖ ಇಟ್ಕೊಂಡು. ಏನು ದೆವ್ವನಾ? ದೆವ್ವ ಎಲ್ಲಿದೆಯೇ? ನಿಮ್ಮ ರೂಮಲ್ಲಿ ಇದೆ ಮಾವ. ಅದೇ ರಾತ್ರಿ ನನ್ನ ರಕ್ತ ಕುಡಿತೀನಿ ಅಂತ ನನ್ನ ಹಿಂದೆ ಬಿದ್ದಿದ್ದು. ಭಯದಿಂದ ಓಡಿ ಬಂದು ನನ್ನ ರೂಮಿನಲ್ಲಿ ಮಲಗಿಕೊಂಡೆ ಎಂದಳು ಬೆದರಿಕೊಂಡು ನೋಡುತ್ತಾ. ಗೌತಮ್ ತಕ್ಷಣ ತಲೆ ತಿರುಗಿಸಿ ಅನುಮಾನದಿಂದ ನಂದಿನಿಯ ಕಡೆ ನೋಡಿದನು.
ನಂದಿನಿ ತಲೆ ತಿರುಗಿಸಿಕೊಂಡು, ಹಾ ಬರ್ತಿದ್ದೀನಿ ಅಮ್ಮಮ್ಮ ಎಂದು ಫಾಸ್ಟಾಗಿ ಕಿಚನ್ ಒಳಗಡೆ ಹೊರಟು ಹೋದಳು. ಅಮ್ಮೋ, ಗೌತಮ್ಗೆ ನನ್ನ ಮೇಲೆ ಅನುಮಾನ ಬಂತಾ ಏನು? ಹೇಗೋ ಹಾಗೆ ಮ್ಯಾನೇಜ್ ಮಾಡಬೇಕು ಅಂತ ಅಂದುಕೊಂಡು ಕಿಚನ್ ಒಳಗಡೆ ಹೋದಳು. ಆ ದೆವ್ವ ನೀನೇ ಅಲ್ವಾ ಎಂದು ಅಡುಗೆ ಮಾಡುತ್ತಿರುವ ನಂದಿನಿಯ ಹಿಂದೆ ನಿಂತುಕೊಂಡು ಕೇಳಿದನು ಗೌತಮ್. ನಾನು ದೆವ್ವ ಏನು, ಏನಂತಿದ್ದೀರಾ ಎಂದಳು ತೊದಲುತ್ತಾ. ಇನ್ನೂ ನಟನೆ ಮಾಡಬೇಡ್ವೆ, ಅವಳೆಂದರೆ ಹುಚ್ಚಿ ನಂಬಿಬಿಟ್ಟಳು. ನನ್ನನ್ನು ನಂಬಿಸಲು ಆಗುವುದಿಲ್ಲ. ಇಷ್ಟಕ್ಕೂ ಅವಳನ್ನ ಯಾಕೆ ಭಯಪಡಿಸಿದೆ ಎಂದು ಕೇಳಿದನು ಗೌತಮ್ ಅವಳ ಹತ್ತಿರಕ್ಕೆ ಜರುಗಿ. ಹವಾಕ್ಕಾದಳು ನಂದಿನಿ. ಯಾಕಂದ್ರೆ ಏನು ಹೇಳಲಿ ಎಂದು ತನ್ನಲ್ಲೇ ತಾನು ಅಂದುಕೊಳ್ಳುತ್ತಿರುವಾಗ ಅವಳ ಭುಜಗಳನ್ನು ಹಿಡಿದುಕೊಂಡು ತನ್ನ ಕಡೆಗೆ ತಿರುಗಿಸಿಕೊಂಡನು. ಸಿಕ್ಕಿಬಿದ್ದ ಕಳ್ಳನ ಥರ ನೋಡುತ್ತಿದ್ದ ಅವಳ ಕಡೆ ಓರಿಯಾಗಿ ನೋಡುತ್ತಾ, ಯಾಕೆ ಭಯ ಇಡಿಸಿದೆ ಎಂದು ಕೇಳಿದನು ಕಣ್ಣೆಗರಾಕುತ್ತಾ. ನಾನು ಅಲ್ಲ ಅಂತ ಹೇಳ್ತಿದ್ರೆ ಅರ್ಥ ಆಗ್ತಿಲ್ವಾ ನಿಮಗೆ ಎಂದು ನಿಧಾನವಾಗಿ ಹೇಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಿದ್ದರೆ ತಕ್ಷಣವೇ ತನ್ನ ಕೈ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ನಂದಿನಿ ಹೆದರಿಕೊಳ್ಳುತ್ತಾ ಬಿಡ್ರಿ ಎಂದಳು. ಯಾಕೆ ಆ ರೀತಿ ಮಾಡಿದೆ ಅಂತ ಹೇಳಿದ್ರೆ ಬಿಟ್ಟು ಬಿಡ್ತೀನಿ ಎಂದನು. ಅವಳ ಹಣೆಯ ಮೇಲೆ ಬಿದ್ದಿರುವ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ, ನೋಡು ಅಮ್ಮಮ್ಮ ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಗೌತಮ್ ಟಕ್ಕನೆ ಕೈ ಬಿಟ್ಟು ತಿರುಗಿದನು. ನಂದಿನಿ ತನ್ನ ಕಡೆ ನೋಡಿ ನಗುತ್ತಾ ಮೇಲಕ್ಕೆ ಹೋಗುತ್ತಿದ್ದರೆ ಹುಚ್ಚಿ ಎಂದು ನಕ್ಕನು. ಸಾಯಂಕಾಲ ಬಿಸ್ನೆಸ್ ಮ್ಯಾನ್ ವರ್ಮಾರವರ ಮಗಳ ಮದುವೆ ಇದ್ದಿದ್ದರಿಂದ ಗೌತಮ್ ನಂದಿನಿಯನ್ನ ಕರೆದುಕೊಂಡು ಹೋದನು. Light pink colour heavy embroidery ಸೀರೆಯ ಮೇಲೆ ಸಿಂಪಲ್ ಡೈಮಂಡ್ ನಕ್ಲಿಸ್ ಸೆಟ್ ಹಾಕಿಕೊಂಡು ಕ್ಲಾಸಿಕ್ ಆಗಿ ಕಾಣುತ್ತಿದ್ದಳು ನಂದಿನಿ. ಮದುವೆಯ ಜೋಡಿಗೆ ಗಿಫ್ಟ್ ಪ್ರೆಸೆಂಟ್ ಮಾಡಿ ಪಕ್ಕದಲ್ಲಿ ಕುಳಿತುಕೊಂಡು ನೋಡುತ್ತಿದ್ದಾರೆ. ಆಗ ತಾನೇ ಪ್ರದೀಪ್ ಒಳಗಡೆ ಬರುತ್ತಿದ್ದುದರಿಂದ, ಇವನು ಇಲ್ಲಿಗೂ ಕೂಡ ಬಂದನಾ, ದೇವರೇ ಏನು ನನಗೆ ಈ ಶಿಕ್ಷೆ ಎಂದು ತಲೆ ಬಗ್ಗಿಸಿಕೊಂಡು ಭಯ ಭಯವಾಗಿ ಕೈಗಳನ್ನು ಇಸುಕಿಕೊಳ್ಳುತ್ತಿದ್ದಳು. ಬಿಸ್ನೆಸ್ ಅಫಿಷಿಯಲ್ಸ್ ಜೊತೆ ಮಾತನಾಡುತ್ತಾ ಪ್ರದೀಪ್ ಕಡೆ ನೋಡಿ ನಂದಿನಿಯ ಕಡೆ ನೋಡಿದನು. ಟೆನ್ಷನ್ ಬೀಳುತ್ತಿದ್ದಾಳೆ ಎಂದು ಅರ್ಥವಾಗಿ ಹೋಗಿ ನಂದಿನಿಯ ಪಕ್ಕದಲ್ಲಿ ಕುಳಿತುಕೊಂಡು ತನ್ನ ಭುಜದ ಮೇಲೆ ಕೈ ಹಾಕಿದನು ಗೌತಮ್. ಪ್ರದೀಪ್ನ ಹೃದಯ ಉರಿದು ಹೋಗುತ್ತಿದೆ. ಗೌತಮ್ ಪಕ್ಕದಲ್ಲೇ ಇದ್ದಿದ್ದರಿಂದ ನಂದುಗೆ ಧೈರ್ಯ ಬಂದಿತು. ಗೌತಮ್ ಕಡೆ ನಗುತ್ತಾ ನೋಡಿದಳು. ಅವಳ ಕಣ್ಣುಗಳಲ್ಲಿನ ಭಾವನೆ ಅರ್ಥವಾಯಿತು ಗೌತಮ್ಗೆ. ಊಟ ಮಾಡಿ ಪಾರ್ಕಿಂಗ್ ಬಳಿ ಹೋದರು. ಅಷ್ಟೊತ್ತಿಗೆ ತನ್ನ ಕಾರಿನ ಬಳಿ ನಿಂತುಕೊಂಡು ನಂದಿನಿ ಬರುವಿಕೆಗಾಗಿ ಕಾಯುತ್ತಿದ್ದಾನೆ ಪ್ರದೀಪ್. ಪ್ರದೀಪ್ ಕಡೆ ನೋಡಿ ಸೈಡ್ ಸ್ಮೈಲ್ ಕೊಟ್ಟು ತನ್ನ ಪಕ್ಕದಲ್ಲೇ ತಲೆ ತಗ್ಗಿಸಿಕೊಂಡು ನಡೆಯುತ್ತಿದ್ದ ನಂದಿನಿಯನ್ನ ಹತ್ತಿರಕ್ಕೆ ಎಳೆದುಕೊಂಡನು ಗೌತಮ್. ಆ ಕ್ರಿಯೆಗೆ ಬೆಚ್ಚಿ ಬಿದ್ದು ಗೌತಮ್ ಕಡೆ, ಪಕ್ಕದಲ್ಲಿಯೇ ರೌದ್ರದಿಂದ ಇರುವ ಪ್ರದೀಪ್ ಕಡೆ ಬದಲಿಸಿ ಬದಲಿಸಿ ನೋಡಿದಳು. ನಂದಿನಿ ದೂರ ಸರಿಯುತ್ತಿದ್ದರೆ ಅವಳ ಕತ್ತಿನ ಹಿಂದೆ ಕೈ ಹಾಕಿ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು ಗೌತಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.